ಎಲ್ಲರಿಗೂ ನಮಸ್ಕಾರ, welcome back to my channel. ನೀವು ನೋಡ್ತಾ ಇದ್ದೀರಾ Dichi kitchen YouTube channel. ಮತ್ತು ಮನೆಯಲ್ಲೇ ಒಂದು ಮನೆಯಲ್ಲಿರುವಂಥ ಪದಾರ್ಥಗಳನ್ನ ಬಳಸ್ಕೊಂಡು ಕಪ್ಪು ಕೂದಲನ್ನು ಹೇಗೆ ಮಾಡ್ಕೊಳ್ಳೋದು. ಕೆಲವರಿಗೆ ಕಂದು ಕೂದಲಿರುತ್ತೆ, ಅದು ಇಷ್ಟ ಆಗಲ್ಲ. ಹಾಗಾಗಿ ಕಂದು ಕೂದಲನ್ನು ಕಪ್ಪಾಗಿಸುವ ಮನೆಯಲ್ಲೇ ಒಂದು ಮೂರು ನ್ಯಾಚುರಲ್ ವಿಧಾನನ ತಿಳಿಸ್ಕೊಡ್ತೀನಿ. ನೀವು ಕೂಡ ಅಪ್ಲೈ ಮಾಡ್ಬೋದು. ಖಂಡಿತವಾಗ್ಲೂ ಈ ರೀತಿ ಮಾಡೋದ್ರಿಂದ ಅಟ್ಲೀಸ್ಟ್ ಒಂದು ಒನ್ ಮಂತ್ ಒಳಗಡೆ ನೀವು ರಿಸಲ್ಟ್ನ ನೋಡ್ಬೋದು. ಕೆಮಿಕಲ್ ಫ್ರೀಯಾಗಿ ಕಂದು ಕೂದಲನ್ನು ಕಪ್ಪು ಕೂದಲಾಗಿಸುವ ವಿಧಾನನ ನಾನು ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರಿ. ಇವಾಗ ಬನ್ನಿ ಯಾವ್ಯಾವ ರೀತಿಯಾಗಿ ನೋ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಮೊದಲನೇ ಸ್ಟೆಪ್ನ ನೋಡೋಣ. ಮೊದಲನೇದಾಗಿ ಮೆಂತ್ಯ ನಿಮ್ಮೆಲ್ಲರಿಗೂ ಸಾಮಾನ್ಯವಾಗಿ ಗೊತ್ತಿದೆ. ಮೆಂತ್ಯ ಕೂದಲು ಉದ್ದ ಆಗೋದಕ್ಕೂ ಹೆಲ್ಪ್ ಮಾಡುತ್ತೆ, ಹಾಗೆ ದಪ್ಪ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಅದ್ರ ಜೊತೆಗೆ ಬ್ಲ್ಯಾಕ್ ಕಲರ್ ಆಗೋದಕ್ಕೂ ಸ್ವಲ್ಪ ಹೆಲ್ಪ್ ಮಾಡುತ್ತೆ. ನಾನು ಹಿಂದಿನ ವಿಡಿಯೋಗಳಲ್ಲಿ ಮೆಂತ್ಯದಿಂದ ಹೇರ್ ಪ್ಯಾಕ್ ಹೇಗೆ ಮಾಡ್ಕೊಳ್ಳೋದು, ಹೇಗೆ ಮಾಡಿಕೊಂಡ್ರೆ ಯಾವ ರೀತಿ ದಪ್ಪ ಆಗುತ್ತೆ ಅನ್ನೋದ್ರ ಬಗ್ಗೆ ತೋ ತೋರಿಸಿದ್ದೀನಿ ನಾನು. ಇನ್ನು ಯಾರೆಲ್ಲ ನೋಡಿಲ್ಲ ಅಂತಂದರೆ ಈಗಲೇ ಫ್ರೀ ಇದ್ದಾಗ ಒಂದ್ಸತಿ ನನ್ನ ಚಾನಲ್ನ ಚೆಕ್ ಮಾಡಿ, ನಿಮಗೆ ಎಲ್ಲ ಇನ್ಫಾರ್ಮೇಷನ್ನು ಸಿಗುತ್ತೆ. ಇವಾಗ ಮೆಂತ್ಯನ ಬಳಸ್ಕೊಂಡು ಹೇಗೆ ಕೂದಲು ಕಪ್ಪಾಗಿಸ್ಬೋದು, ಯಾವ ರೀತಿಯಾಗಿ ಬಳಸಬೇಕು, ಹೇಗೆ ತಯಾರಿಸಬೇಕು ಅಂತ ಹೇಳ್ತೀನಿ. ಮೊದಲಿಗೆ ಒಂದು ಎರಡು ಟೇಬಲ್ ಸ್ಪೂನ್ ಆಗೋಷ್ಟು, ಅಂದರೆ ನಿಮ್ಮ ಕೂದಲಿನ ಕ್ವಾಂಟಿಟಿ ನೋಡ್ಕೊಳ್ಳಿ. ಸ್ವಲ್ಪ ಉದ್ದ ಇದ್ದರೆ ಒಂದು ಮೂರು ಟೇಬಲ್ ಸ್ಪೂನ್ ಹಾಕ್ಕೊಳ್ಳಿ, ಮೀಡಿಯಮ್ ಸೈಜ್ ಇದ್ದರೆ ಎರಡು ಟೇಬಲ್ ಸ್ಪೂನ್ ಹಾಕ್ಕೊಳ್ಳಿ, ಸ್ವಲ್ಪ ಕಮ್ಮಿ ಶಾರ್ಟ್ಸ್ ಹೇರ್ ಇದ್ದರೆ ಒಂದು ಒನ್ ಟೇಬಲ್ ಸ್ಪೂನ್ ಹಾಕ್ಕೊಳ್ಳಿ. ಮೆಂತ್ಯನ ಒನ್ ಟೇಬಲ್ ಸ್ಪೂನಲ್ಲಿ ಒಂದು ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ನೀರು ಹಾಕಿ ರಾತ್ರಿನೇ ನೆನೆಸಿಡಬೇಕು. ಅದನ್ನು ನೆಕ್ಸ್ಟ್ ಡೇ ಮಾರ್ನಿಂಗು ಆ ನೀರು ಸಮೇತನೇ ಸ್ವಲ್ಪ ಗ್ರೈಂಡ್ ಮಾಡ್ಕೊಬೇಕು. ಅಂದರೆ ತುಂಬ ಅದು ತರಿ ತರಿ ಆಗೋಷ್ಟು ಬೇಡ, ನುಣ್ಣಗೆ ರುಬ್ಬಿಟ್ಕೊಬೇಕು. ರುಬ್ಕೊಂಡು ಅದನ್ನು ಹೇರ್ ಪ್ಯಾಕಾಗಿ ಬಳಸಬೇಕು. ಪೂರ್ತಿ ನಿಮ್ಮ ಬುಡದಿಂದ ಕೂದಲು ಬುಡದಿಂದ ಉದ್ದ ಎಷ್ಟಿದೆ ಅಷ್ಟು ತನಕನೂ ಪೂರ್ತಿಯಾಗಿ ಹೇರ್ ಪ್ಯಾಕ್ ಹಾಕಿ ಒಂದು ಇಪ್ಪತ್ತೈದು ನಿಮಿಷ ಬಿಟ್ಟು ಆಮೇಲೆ ತಣ್ಣೀರಿಂದ ಹೇರ್ ವಾಶ್ ಮಾಡಬೇಕು. ಈ ರೀತಿಯಾಗಿ ಮಾಡೋದ್ರಿಂದ ಕೂದಲು ಉದ್ದನೂ ಆಗುತ್ತೆ, ದಪ್ಪನೂ ಆಗುತ್ತೆ. ಹಾಗೆ ನಿಮ್ಮ ಕೂದಲು ಏನಾದರೂ ಕಂದು ಬಣ್ಣ ಇದ್ದರೆ ಅದು ಕಪ್ಪು ಬಣ್ಣ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ವಾರಕ್ಕೆ ಮೂರು ದಿನ ಈ ರೀತಿಯಾಗಿ ಪೇಸ್ಟ್ನ ಅಪ್ಲೈ ಮಾಡಿ ಸುಮಾರು ಒಂದು ತಿಂಗಳು ತನಕ ನೀವು ಅಪ್ಲೈ ಮಾಡ್ತಾ ಬಂದರೆ ನೀವೇ ರಿಸಲ್ಟ್ನ ನೋಡ್ಬೋದು. ಸ್ವಲ್ಪ ಉದ್ದ ದಪ್ಪ ಹಾಗೆ ಕಪ್ಪು ಬಣ್ಣ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಇವಾಗ ಎರಡನೇ ಟಿಪ್ಸ್ನ ನೋಡೋಣ. ಕಾಫಿ ಪೌಡರ್. ಕಾಫಿ ಪೌಡರ್ ಸಾಮಾನ್ಯವಾಗಿ ಎಲ್ಲರ ಮನೇಲೂ ಬಳಸೇ ಬಳಸ್ತೀವಿ. ಕಾಫಿ ಪೌಡರ್ನ ಕಾಫಿ ಪುಡಿಯನ್ನು ಬಳಸ್ಕೊಂಡು ಹೇಗೆ ಕೂದಲನ್ನು ಕಪ್ಪಾಗಿಸೋದು ಅಂತ ಹೇಳ್ತೀನಿ. ತುಂಬಾ ಸುಲಭ. ಒಂದು ಎರಡು ಟೀ ಸ್ಪೂನ್ ಆಗೋಷ್ಟು ಕಾಫಿ ಪುಡಿನ ತೊಗೊಳ್ಬೇಕು. ಸಾಮಾನ್ಯವಾಗಿ ಯಾರ ಮನೇಲಿ ಯಾವ ಕಾಫಿ ಪುಡಿ ಬಳಸ್ತೀರೋ ಅದನ್ನೇ ಯೂಸ್ ಮಾಡ್ಬೋದು, ತೊಂದರೆ ಏನೂ ಇಲ್ಲ. ಎರಡು ಟೀ ಸ್ಪೂನ್ ಆಗೋಷ್ಟು ಎರಡು ಟೀ ಸ್ಪೂನ್ ಆಗೋಷ್ಟು ಕಾಫಿ ಪುಡಿನ ಒಂದು ಕಪ್ಪು ನೀರಿಗೆ ಹಾಕಿ ಚೆನ್ನಾಗಿ ಕುದಿಸ್ಕೊಬೇಕು. ಅದನ್ನ ಒಲೆ ಹಚ್ಬಿಟ್ಟು ಚೆನ್ನಾಗಿ ಕುದಿಸ್ಕೊಬೇಕು. ಅದು ಕುದ್ದಿದ್ದೆಲ್ಲ ಆದಮೇಲೆ ಕಂಪ್ಲೀಟಾಗಿ ತಣ್ಣ ಆಗಬೇಕು, ಅದು ಬಿಸಿ ಬಿಸಿ ಇರಬಾರ್ದು. ಕಂಪ್ಲೀಟಾಗಿ ತಣ್ಣ ಆದಮೇಲೆ ಆ ನೀರನ್ನು ಹಾಗೆ ಇಟ್ಕೊಂಡು ನೀವು ಮಾಮೂಲಿಯಾಗಿ ಆಯಿಲ್ ಮಸಾಜ್ ಮಾಡಿ ಹೇರ್ ವಾಶ್ ಮಾಡ್ತಿರಲ್ಲ, ಮಾಡಿದ್ದೆಲ್ಲ ಆದಮೇಲೆ ಕೊನೆಯಲ್ಲಿ ಈ ನೀರಿಂದ ಹೇರ್ ವಾಶ್ನ ಮಾಡ್ಕೊಬೇಕು. ಪೂರ್ತಿ ಬುಡದಿಂದ ಉದ್ದ ತನಕ ಎಷ್ಟು ತನಕ ಇರುತ್ತೆ ಉದ್ದ ಅಲ್ಲಿ ತನಕನೂ ಹೇರ್ ವಾಶ್ ಮಾಡ್ಕೊಬೇಕು. ಈ ನೀರಿಂದ ಹೇರ್ ವಾಶ್ ಮಾಡಿದ್ಮೇಲೆ ಮತ್ತೆ ಇನ್ಯಾವ ನೀರನ್ನು ಬಳಸಿ ಹೇರ್ ವಾಶ್ ಮಾಡೋಷ್ಟೇನು ಬೇಡ.
ಇದೇ ಲಾಸ್ಟು. ಈ ನೀರಿನ ಹೇರ್ ವಾಶ್ ಮಾಡಿಕೊಂಡು ಆಮೇಲೆ ಡ್ರೈ ಮಾಡಿಕೊಂಡ್ರೆ ಹೇರ್ನ ತುಂಬ ನ್ಯಾಚುರಲ್ ಲುಕ್ ಕೊಡುತ್ತೆ. ಟೆಂಪ್ರವರಿ ಆಗಿರುತ್ತೆ ಇದು, ಪರ್ಮನೆಂಟ್ ಬ್ಲ್ಯಾಕ್ ಆಗೋಲ್ಲ. ಟೆಂಪ್ರವರಿ ಆಗಿ ನಿಮಗೆ ಯಾವ ದಿನಕ್ಕೆ ತನಕ ಬೇಕೋ ಆ ದಿನಕ್ಕೆ ತನಕ ಬರುತ್ತೆ. ಇದೇ ರೀತಿ ನೀವು ಬಳಸ್ತಾ ಹೋದರೆ ವಾರಕ್ಕೊಂದು ಮೂರು ದಿನ ಬಳಸ್ತಾ ಅಟ್ಲೀಸ್ಟ್ ಒಂದು ಎರಡು ತಿಂಗಳು ಬಳಸ್ತಾ ಹೋಗಬೇಕು. ಈ ರೀತಿ ಈ ನೀರಿಂದ ಹೇರ್ ವಾಶ್ ಮಾಡೋದ್ರಿಂದ ಒಂದೆರಡು ತಿಂಗಳಲ್ಲೇ ನಿಮಗೆ ರಿಸಲ್ಟು ಗೊತ್ತಾಗುತ್ತೆ. ಸ್ವಲ್ಪ ಮಟ್ಟಕ್ಕಾದರೂ ಕಪ್ಪು ಬಣ್ಣಕ್ಕೆ ಅದು ಕನ್ವರ್ಟ್ ಆಗುತ್ತೆ, ಕಂದು ಬಣ್ಣದಿಂದ ಕೂದಲು. ನಿಮಗೆ ಇವಾಗ ಅರ್ಜೆಂಟಾಗಿ ಫಂಕ್ಷನ್ ಇರುತ್ತೆ, ನೆಕ್ಸ್ಟ್ ಡೇ ಫಂಕ್ಷನ್ಗೆ ಹೋಗ್ಬೇಕಾಗಿರುತ್ತೆ, ಏನಾದರೂ ಒಂದು ಮನೆಯಲ್ಲಿ ಒಳ್ಳೆ ಕಾರ್ಯಗಳು ಅಥವಾ ಏನಾದರೂ ಎಲ್ಲಿಗಾದ್ರು ಹೋಗಬೇಕಾಗುತ್ತೆ. ಆವಾಗ ಕೂದಲು ಸ್ವಲ್ಪ ಕಂದು ಬಣ್ಣ ಇರುತ್ತೆ, ಅದನ್ನು ಹೇಗೆ ಬ್ಲ್ಯಾಕ್ ಮಾಡ್ಕೊಳ್ಳೋದು ಅಂತ ಅನ್ನೋವಾಗ ಯಾವುದೇ ರೀತಿ ಕೆಮಿಕಲ್ ಇಲ್ಲದೆ ಅಥವಾ ಏನಾದರೂ ಒಂದು ಪ್ರಾಡಕ್ಟ್ಗಳನ್ನ ಬಳಸ್ತೇನೆ ಈ ರೀತಿಯಾಗಿ ಮನೆಯಲ್ಲೇ ಇರುವಂಥ ಕಾಫಿ ಪುಡಿಯನ್ನು ನೀಟಾಗಿ ಕುದಿಸ್ಕೊಂಡು ಒಂದೆರಡು ಕಪ್ಪಲ್ಲಿ ಕಪ್ಪು ನೀರಲ್ಲಿ ಆ ರೀತಿಯಾಗಿ ನೀವು ತಲೆ ತೊಳೆಯೋದ್ರಿಂದ ನ್ಯಾಚುರಲ್ ಲುಕ್ ಕೊಡುತ್ತೆ. ಹಾಗೆ ಟೆಂಪ್ರವರಿಯಾಗಿ ಇದನ್ನು ಯೂಸ್ ಮಾಡ್ಕೊಬೋದು. ಕೂದಲು ಕಂದಾಗಿದೆ ಅಂತ ಅಂದ್ಬಿಟ್ಟು ಕೆಲವರು ಏನು ಮಾಡ್ತಾರೆ, ಪೌಡರ್ಗಳನ್ನ ಯೂಸ್ ಮಾಡ್ತಾರೆ. ಅಂದರೆ ಪ್ರಾಡಕ್ಟ್ ಪೌಡರ್ಗಳು ಬರುತ್ತಲ್ಲ ಮಾರ್ಕೆಟಲ್ಲಿ ಸಿಗುವಂಥ ಬ್ಲ್ಯಾಕ್ ಪೌಡರ್ಗಳು, ಮೆಹಂದಿ ಅಥವಾ ಕಲರ್ಗಳು, ಬ್ಲ್ಯಾಕ್ ಕಲರು ಈ ರೀತಿಯಾಗಿ ಡೈ ಓಡಿಸ್ಕೊಳ್ಳೋದು, ಈ ರೀತಿಯಾಗಿ ಮಾಡೋದ್ರಿಂದ ಅದು ಟೆಂಪ್ರವರಿಯಾಗಿ ಫೀಲ್ ಕೊಡುತ್ತೆ ಹೊರತು ಪೂರ್ತಿ ನ್ಯಾಚುರಲ್ ಆಗಿ ನಮಗೆ ಬ್ಲ್ಯಾಕ್ ಕಲರ್ ಪರ್ಮನೆಂಟ್ ಇರೋದಿಲ್ಲ. ಅದು ತುಂಬ ಕೆಮಿಕಲ್ ಕೂಡ ಆಗಿರುತ್ತೆ, ಕೆಲವರಿಗೆ ಅಡ್ಜಸ್ಟ್ ಆಗಲ್ಲ, ಅದರಿಂದ ಹೇರ್ ಫಾಲ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಹಾಗಾಗಿ ಅದೆಲ್ಲ ಬಿಟ್ಟು ಮನೆಯಲ್ಲೇ ಇರುವಂಥ ಮಾಮೂಲಿ ಸಣ್ಣ ಪುಟ್ಟ ಮೆಂತ್ಯ ಅಥವಾ ಈ ರೀತಿಯಾಗಿ ಕಾಫಿ ಪೌಡ್ರು ಇದನ್ನೆಲ್ಲ ಯೂಸ್ ಮಾಡಿಕೊಂಡು ನ್ಯಾಚುರಲ್ಲಾಗೆ ನಾವು ಹೇರ್ ಕಲರ್ನ ಬರೆಸ್ಕೊಬೋದು. ಕಂದು ಬಣ್ಣ ಇರೋರಿಗೆ ಆಲ್ಮೋಸ್ಟ್ ಬ್ಲ್ಯಾಕ್ ಬಣ್ಣ ಸ್ವಲ್ಪ ತೀರಾ ತುಂಬ ಪರ್ಮನೆಂಟ್ ಬ್ಲ್ಯಾಕ್ ಅಂತ ಹೇಳೋಕ್ಕೂ ಆಗಲ್ಲ. ಬ್ಲ್ಯಾಕ್ ಬಣ್ಣ ಬೇಕು ಅಂತಂದರೆ ಈ ರೀತಿಯಾಗಿ ಮಾಡ್ಕೊಳ್ತಾ ಹೋಗ್ಬೋದು ನ್ಯಾಚುರಲ್ ಲುಕ್ಕಾಗಿ. ಕೆಲವ್ರಿಗೆ ಏನೇ ಪ್ರಾಡಕ್ಟ್ ಯೂಸ್ ಮಾಡಿದ್ರೆ ಬ್ಲ್ಯಾಕ್ ಕಲರ್ ಬರುತ್ತೆ, ಕೆಲವ್ರಿಗೆ ಏನಂತಂದರೆ ಮನೆಯಲ್ಲೇ ಇರುವಂಥ ವಸ್ತುಗಳನ್ನ ಬಳಸ್ಕೊಂಡು ಯೂಸ್ ಮಾಡಿದ್ರೆ ಬ್ಲ್ಯಾಕ್ ಬರುತ್ತೆ. ಈ ರೀತಿಯಾಗೂ ಇರುತ್ತೆ. ನಿಮ್ಗೆ ಯಾವುದು ಅಡ್ಜಸ್ಟ್ ಆಗುತ್ತೋ ಅದನ್ನು ನೀವು ಯೂಸ್ ಮಾಡಿಕೊಂಡು ಬ್ಲ್ಯಾಕ್ ಕಲರ್ ಹೇರ್ನ ಮಾಡ್ಕೊಬೋದು. ಇನ್ನು ಮೂರನೇ ಟಿಪ್ಸ್ ಯಾವುದು ಅಂತ ನೋಡೋಣ. ಎಲ್ಲರ ಮನೇಲೂ ಇದ್ದೇ ಇರುತ್ತೆ ಇದು ಬೆಟ್ಟದ ನಲ್ಲಿಕಾಯಿ. ಬೆಟ್ಟದ ನಲ್ಲಿಕಾಯಿ ಅಂತಂದರೆ ಎಲ್ಲರ ಮನೇಲೂ ಸಾಮಾನ್ಯವಾಗಿ ಇದ್ದೇ ಇರುತ್ತೆ, ಬಳಸ್ತಿರ್ತಾರೆ. ಇದನ್ನು ಪೌಡ್ರ್ ಥರ ಮಾಡ್ಕೊಬೇಕು. ಅಂದರೆ ಇದ್ರೊಳಗಿರೋ ಎಲ್ಲ ಬೀಜ ಎಲ್ಲ ತೆಗೆದು ನೀಟಾಗಿ ಡ್ರೈ ಪೌಡ್ರ್ ಥರ ಮಾಡ್ಕೊಬೇಕು. ಒಂದು ಬೆಟ್ಟದ ನಲ್ಲಿಕಾಯಿ ಸಾಕಾಗುತ್ತೆ. ಅದರೊಳಗಡೆ ಎಲ್ಲ ಬೀಜ ಎಲ್ಲ ತೆಗೆದು ನೀಟಾಗಿ ಪುಡಿ ಮಾಡಿಕೊಂಡು ಅದನ್ನ ಅದನ್ನು ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಒಂದು ತೆಂಗಿನಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಬರುತ್ತೆ ಸಾಮಾನ್ಯವಾಗಿ ಎಲ್ಲರ ಮನೇಲೂ ಕೊಬ್ಬರಿ ಎಣ್ಣೆ ಇದ್ದೇ ಇರುತ್ತೆ. ಅದ್ರ ಜೊತೆ ಈ ಪೌಡ್ರನ್ನ ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿಸ್ಕೊಬೇಕು. ಮಾಮೂಲಿ ನೀವು ಎಣ್ಣೆನ ಚೆನ್ನಾಗಿ ಅಂದರೆ ಬಿಸಿ ಮಾಡಿಕೊಂಡು ತಲೆಗೆ ಅಪ್ಲೈ ಮಾಡ್ತೀರಲ್ಲ, ಅದೇ ರೀತಿ ಆ ಎಣ್ಣೆ ಎಣ್ಣೆಗೆ ಈ ಈ ಪೌಡ್ರನ್ನ ಮಿಕ್ಸ್ ಮಾಡಿಕೊಂಡು ಬಿಸಿ ಮಾಡ್ಕೊಬೇಕು. ಅದು ಸ್ವಲ್ಪ ನುಸು ಬೆಚ್ಚಗೆ ಆದಮೇಲೆ ನೀಟಾಗಿ ತಲೆಗೆ ಮಸಾಜ್ ಮಾಡಬೇಕು. ಅದಾದಮೇಲೆ ಒಂದು ಮುಕ್ಕಾಲು ಗಂಟೆ ಬಿಟ್ಟು ಹೇರ್ ವಾಶ್ ಮಾಡಿ. ಇದರಿಂದ ನಿಮಗೆ ಸ್ವಲ್ಪ ಕಂದು ಬಣ್ಣ ಇರೋರಿಗೆ ಕೂದಲು ಕಮ್ಮಿ ಆಗ್ತಾ ಬರುತ್ತೆ. ಕಮ್ಮಿಯಾಗಿ ಆಟೋಮೆಟಿಕ್ ಸ್ವಲ್ಪ ಬ್ಲ್ಯಾಕ್ ಕಲರ್ಗೆ ಹೇರ್ಗೆ ಕನ್ವರ್ಟ್ ಆಗುತ್ತೆ. ಇದನ್ನು ವಾರಕ್ಕೊಂದು ಎರಡು ಮೂರು ಸತಿ ಮಾಡಿ ಮಾಡಿದ್ಮೇಲೆ ಒಂದು ತಿಂಗಳನ್ನಾದರೂ ಈ ರೀತಿಯಾಗಿ ಯೂಸ್ ಮಾಡಬೇಕಾಗುತ್ತೆ. ಸಡನ್ನಾಗಿ ಯಾವುದೇ ನೀವು ಪೇಸ್ಟ್ ಆಗಲಿ ಅಥವಾ ಯಾವುದೇ ಹೇರ್ ಮಾಸ್ಕ್ ಆಗಲಿ ಹೇರ್ ಪ್ಯಾಕ್ ಆಗಲಿ ಮಾಡಿದ್ರೆ ಒಂದೇ ದಿನದಲ್ಲಿ ಅಥವಾ ಓವರ್ ನೈಟಲ್ಲಿ ಯಾವುದು ಕೂಡ ರಿಸಲ್ಟ್ ಸಿಗೋದಿಲ್ಲ. ಆಲ್ಮೋಸ್ಟ್ ಅಟ್ಲೀಸ್ಟ್ ಒಂದು ನಾಲ್ಕು ವಾರ ಅಂದರೆ ಒಂದು ತಿಂಗಳು ತನಕನಾದರೂ ಯೂಸ್ ಮಾಡಬೇಕಾಗುತ್ತೆ. ಈ ರೀತಿಯಾಗಿ ನೀವು ಈ ಥರ ಮಾಡ್ತಾ ಬಂದರೆ ನೀವು ವಾರದಲ್ಲಿ ಒಂದೆರಡು ಮೂರು ಸತಿ ಈ ರೀತಿಯಾಗಿ ಪ್ಯಾಕ್ನ ಹಾಕ್ಕೊಂಡು ನೀಟಾಗಿ ಮಸಾಜ್ ಮಾಡ್ತಾ ಆಮೇಲೆ ಹೇರ್ ವಾಶ್ ಮಾಡ್ತಾ ಬಂದರೆ ತಾನಾಗಿ ತಾನೇ ಕಂದು ಬಣ್ಣ ಕೂದಲು ಕಮ್ಮಿ ಆಗ್ತಾ ಬರುತ್ತೆ. ಮತ್ತು ಉದ್ದ ಆಗೋದಕ್ಕೂ ಈ ಬೆಟ್ಟದ ನೆಲ್ಲಿಕಾಯಿ, ಮೆಂತ್ಯ ಇದೆಲ್ಲವೂ ಕೂಡ ಕೂದಲು ಉದ್ದ ಆಗೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಉದ್ದ ಮತ್ತು ದಪ್ಪವಾಗಿ ಕೂದಲು ತುಂಬ ಚೆನ್ನಾಗಿ ಸೊಂಪಾಗಿ ದಪ್ಪವಾಗಿ ಬೆಳೆಯೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ನಾನು ಹೇಳಿದ್ದೇ ಸರಿ, ಇದನ್ನು ಮಾಡಲೇಬೇಕು, ಮಾಡೋದ್ರಿಂದ ಹಾಗೇ ಆಗುತ್ತಾ ಕಪ್ಪು ಕೂದಲು ಬಂದೇ ಬರುತ್ತಾ, ಬರಲಿಲ್ಲ ಅಂದರೆ ಏನು ಮಾಡೋದು ಅಂತ ಚಿಂತೆ ಮಾಡಬೇಡಿ. ನಿಮಗೆ ಒಂದೆರಡು ಮೂರು ಸತಿ ಯೂಸ್ ಮಾಡಿ ನೋಡಿ, ಅಕಸ್ಮಾತ್ ನಿಮಗೆ ಏನಾದರೂ ಡಿಫ್ರೆನ್ಸ್ ಗೊತ್ತಾದರೆ ಮಾತ್ರ ನೀವು ಕಂಟಿನ್ಯೂ ಮಾಡಿ ಪ್ಯಾಚ್ ವರ್ಕ್ ಥರ ಮಾಡಿಬಿಟ್ಟು, ಇಲ್ಲಾಂತಂದರೆ ಸ್ಕಿಪ್ ಮಾಡ್ಬೋದು. ನೀವು ಮನೆಯಲ್ಲಿ ಯಾವ ರೀತಿಯಾಗಿ ಮಾಡ್ಕೊ ಅಂದರೆ ಬ್ಲ್ಯಾಕ್ ಹೇರ್ ಮಾಡ್ಕೊಳ್ತೀರೋ ಅದನ್ನೇ ನೀವು ಕಂಟಿನ್ಯೂ ಮಾಡ್ಬೋದು. ಇದನ್ನು ನೀವು ಪುಡಿ ಮಾಡಿಟ್ಕೊಂಡು ಎಣ್ಣೆಗೆ ಹಚ್ಚಿ ನೀಟಾಗಿ ಅಂದರೆ ಓವರ್ ನೈಟ್ ಹಾಕ್ಬಿಟ್ಟು ಅಂದರೆ ಆಯಿಲ್ ಥರನೂ ಯೂಸ್ ಮಾಡ್ಬೋದು. ಕೊಬ್ಬರಿ ಎಣ್ಣೆಯಲ್ಲಿ ಚೆನ್ನಾಗಿ ಕುದಿಸಿಟ್ಕೊಂಡ್ರೆ ಇದನ್ನು ಆಯಿಲ್ ಥರನೂ ಯೂಸ್ ಮಾಡ್ಬೋದು. ಸ್ನಾನ ಮಾಡೋದು ಬೇಡ, ಮಾಮೂಲಿಯಾಗಿ ಹಚ್ಕೊಬೋದಾ ಅಂತಂದರೆ ಮಾಮೂಲಿಯಾಗೂ ಕೂಡ ಹಚ್ಕೊಬೋದು. ಉದ್ದ ಮತ್ತು ದಪ್ಪ ಕೂದಲಿಗೆ ಇದು ಹೆಲ್ಪ್ ಮಾಡುತ್ತೆ. ಇನ್ನು ಇದ್ರ ಜೊತೆಗೆ ನೆಕ್ಸ್ಟ್ ಟಿಪ್ಸು ಏನು ಅಂತ ನೋಡೋಣ ಬನ್ನಿ. ಲಾಸ್ಟ್ ಒಂದು ನಾಲ್ಕನೇ ಟಿಪ್ಸ್ ಯಾವುದು ಅಂತ ನೋಡೋಣ. ಕರಿಬೇವಿನ ಸೊಪ್ಪು. ಕರಿಬೇವಿನ ಸೊಪ್ಪು ಆಲ್ಮೋಸ್ಟು ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಇದು ಆರೋಗ್ಯಕ್ಕೂ ಒಳ್ಳೆಯದು, ಹಾಗೆ ಹೇರ್ ಗ್ರೋತು ಅಂದರೆ ತುಂಬ ಉದ್ದ ಕೂದಲಿಗೆ ಹೆಲ್ಪ್ ಮಾಡುತ್ತೆ, ತುಂಬಾ ಕಣ್ಣಿಗೆ ಒಳ್ಳೆಯದು. ಇದು ತುಂಬಾ ತುಂಬ ತುಂಬ ಆರೋಗ್ಯಕರವಾದ ಕರ್ಬೇವಿನ ಸೊಪ್ಪು ಇದು. ಈ ಕರ್ಬೇವಿನ ಸೊಪ್ಪನ್ನ ಒಂದು ಕಡ್ಡಿ ಕರ್ಬೇವಿನ ಸೊಪ್ಪು ಒಂದು ಪೂರ್ತಿ ಒಂದು ಹತ್ತರಿಂದ ಹನ್ನೆರಡು ಎಲೆ ಸಿಗುತ್ತೆ. ಒಂದು ಕಡ್ಡಿ ಕರ್ಬೇವಿನ ಸೊಪ್ಪನ್ನ ಪೂರ್ತಿನ ಬಿಡಿಸಿಟ್ಕೊಂಡು ಅದು ನೀಟಾಗಿ ಒಣಗಿಸಿಟ್ಕೊಬೇಕು. ತೊಳೆದ್ಬಿಟ್ಟು ನೀಟಾಗಿ ಒಣಗಿಸ್ಕೊಳ್ಳಿ ಅದನ್ನ. ಅದನ್ನು ಒಂದು ಕಪ್ಪಾಗೋಷ್ಟು ಅಂದರೆ ಒಂದು ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ತೆಂಗಿನಕಾಯಿ ಎಣ್ಣೆ ಅಥವಾ ಕೊಬ್ಬರಿ ಎಣ್ಣೆ, ನೀವು ಯಾವ ಎಣ್ಣೆ ಬಳಸ್ತೀರಾ ಮನೆಯಲ್ಲಿ ತಲೆಗೆ ಹಚ್ಚೋದಕ್ಕೆ ಆ ಎಣ್ಣೆ. ಸಾಮಾನ್ಯವಾಗಿ ಕೊಬ್ಬರಿ ಎಣ್ಣೆಲೇ ಬೆಸ್ಟ್ ರಿಸಲ್ಟ್ ಕೊಡುತ್ತೆ ಇದು. ಕೊಬ್ಬರಿ ಎಣ್ಣೆಗೆ ಒಂದು ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಕೊಬ್ಬರಿ ಎಣ್ಣೆಗೆ ಒಂದು ಕಡ್ಡಿ ಕರ್ಬೇವಿನ ಸೊಪ್ಪನ್ನ ನೀಟಾಗಿ ಒಣಗಿಸ್ಬಿಟ್ಟು ಅದನ್ನು ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಅಂದರೆ ಕಪ್ಪಾಗಬೇಕು, ಎಣ್ಣೆ ಸ್ವಲ್ಪ ಕಪ್ಪಾಗುತ್ತೆ, ಅಲ್ಲಿ ತನಕನೂ ಚೆನ್ನಾಗಿ ಕುದಿಸ್ಕೊಬೇಕು ಇದನ್ನ. ಇದು ಕಪ್ಪಾಗೋ ತನಕ ಚೆನ್ನಾಗಿ ಕುದಿಸಿ ಅದಾದಮೇಲೆ ಸ್ವಲ್ಪ ತಣ್ಣಗಾಗೋಕ್ಕೆ ಬಿಡಬೇಕು ಇದನ್ನ. ಅಂದರೆ ನುಸು ಬೆಚ್ಚಗಾಗೋಷ್ಟು ಅಲ್ಲಿ ತನಕ ವೆಯ್ಟ್ ಮಾಡಬೇಕು. ವೆಯ್ಟ್ ಮಾಡಿದ ಆದಮೇಲೆ ಇದನ್ನು ತಲೆಗೆ ನೀಟಾಗಿ ಅಪ್ಲೈ ಮಾಡಿ ಮಸಾಜ್ ಮಾಡಬೇಕು. ಈ ರೀತಿ ಮಾಡಿಟ್ಕೊಂಡಂಥ ಎಣ್ಣೆನ ನೀಟಾಗಿ ವಾರಕ್ಕೆ ಒಂದು ಎರಡು ಸತಿನಾದರೂ ಈ ರೀತಿಯಾಗಿ ಮಸಾಜ್ ಮಾಡಿಕೊಂಡು ಹೇರ್ ವಾಶ್ ಮಾಡೋದ್ರಿಂದ ನಿಧಾನವಾಗಿ ಕಪ್ಪು ಕಂದು ಬಣ್ಣ ಇರೋ ಕೂದಲು ಕಪ್ಪು ಬಣ್ಣ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ, ಬೆಸ್ಟ್ ರಿಸಲ್ಟು. ನೀವೆಲ್ಲ ಈ ಮೂರು ನಾನು ಹಿಂದೆ ಹೇಳಿದಂಥ ಮೂರು ಟಿಪ್ಸ್ಗಿಂತ ಇದೊಂದು ಬೆಸ್ಟ್ ರಿಸಲ್ಟ್ ಅಂತಲೇ ಹೇಳ್ಬೋದು.
ಈ ಕರ್ಬೇವಿನ ಸೊಪ್ಪಿಂದ ಆರೋಗ್ಯಕ್ಕೂ ಕೂಡ ಒಳ್ಳೆಯದು, ಕಣ್ಣಿಗೆ ಒಳ್ಳೆಯದು, ಕೂದಲು ದಪ್ಪ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ, ತುಂಬ ಚೆನ್ನಾಗಿ ನ್ಯಾಚುರಲ್ ಬ್ಲ್ಯಾಕ್ ಹೇರ್ ಕೊಡುತ್ತೆ. ಹಾಗಾಗಿ ನೀವು ಕೂಡ ಒಂದು ಸತಿಯಾಗಿ ಈ ರೀತಿಯಾಗಿ ಟ್ರೈ ಮಾಡಿ ನೋಡಿ. ಯಾರೆಲ್ಲ ಕಂದು ಬಣ್ಣ ಇರೋ ಕೂದಲು ಕಪ್ಪಾಗಿಸ್ಬೇಕು ಅಂತ ಅನ್ನೋರಿಗೆ ಇದೊಂದು ಬೆಸ್ಟ್ ರಿಸಲ್ಟ್ ಅಂತಲೇ ಹೇಳ್ಬೋದು. ಜೊತೆಗೆ ಇನ್ನೊಂದೇನು ಅಂತಂದರೆ, ನಾನು ಈ ಹೇಳಿದಂಥ ನಾಲ್ಕು ಟಿಪ್ಸ್ ಕೂಡ ನೀವು ಫಾಲೋ ಮಾಡ್ತಾ ಬನ್ನಿ. ಇದರಲ್ಲಿ ಯಾವ್ದಾದ್ರು ಒಂದು ಫಾಲೋ ಮಾಡಿ, ಅಟ್ಲೀಸ್ಟ್ ಕರ್ಬೇವಿನ ಸೊಪ್ಪು ಮೂರು ಬೇಡ ಅಂತಂದರೆ ಕರ್ಬೇವಿನ ಸೊಪ್ಪಿಂದ ಫಾಲೋ ಮಾಡ್ತಾ ಬನ್ನಿ. ನಿಮಗೆ ವಾರಕ್ಕೊಂದು ಎರಡು ಮೂರು ದಿನ ಈ ರೀತಿ ನಾನು ಹೇಳಿದ ಟಿಪ್ಸ್ನ ಫಾಲೋ ಮಾಡಿ, ಒಂದೇ ಒಂದು ತಿಂಗಳಲ್ಲಿ ನೀವು ರಿಸಲ್ಟ್ನ ನೋಡ್ತೀರಾ. ಆಲ್ಮೋಸ್ಟು ನಿಧಾನವಾಗಿ ಕಂದು ಬಣ್ಣ ಇರೋ ಕೂದಲು ಕಪ್ಪು ಬಣ್ಣ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಜೊತೆಗೆ ಇನ್ನೊಂದೇನು ಅಂತಂದರೆ, ಕಾಫಿ ಬೀಜ ಬಿಟ್ಟು ಮೆಂತ್ಯ ಮತ್ತು ಬೆಟ್ಟದ ನೆಲ್ಲಿಕಾಯಿ, ಕರ್ಬೇವಿನ ಸೊಪ್ಪನ್ನ ಮೂರೂ ಕೂಡ ನೀಟಾಗಿ ನೆನೆಸಿಟ್ಕೊಂಡು, ಅಂದರೆ ತೊಳೆದ್ಬಿಟ್ಟು ನೀಟಾಗಿ ಒಣಗಿಸಿಟ್ಕೊಬೇಕು, ನೆನೆಸಿಟ್ಕೊಳ್ಳೋದೆಲ್ಲ ಸಾರಿ, ನೀಟಾಗಿ ಒಣಗಿಸಿಟ್ಕೊಬೇಕು. ಅದನ್ನು ಡ್ರೈ ಪೌಡ್ರ್ ಥರ ಮಾಡಿಟ್ಕೊಳ್ಳಿ, ಪೂರ್ತಿ ಡ್ರೈ ಪೌಡ್ರ್ ಆಗಿರಬೇಕು, ಪುಡಿ ಪುಡಿಯಾಗಿರಬೇಕು. ಅಲ್ಲಿ ತನಕ ಮಾಡಿಟ್ಕೊಂಡು ನೀವು ಯಾವ ಎಣ್ಣೆ ಬಳಸ್ತೀರೋ ಆ ಎಣ್ಣೆ ಜೊತೆ ಹಾಕಿ ಚೆನ್ನಾಗಿ ಕುದಿಸಿಟ್ಕೊಳ್ಳಿ. ಆ ಕುದಿಸಾದ್ಮೇಲೆ ನೀಟಾಗಿ ಅದು ಕಪ್ಪಾಗಬೇಕು ಎಣ್ಣೆ ಪೂರ್ತಿ, ಅಷ್ಟರ ಮಟ್ಟಕ್ಕೆ ಚೆನ್ನಾಗಿ ಕುದಿಸಿಟ್ಕೊಂಡು ಅದಾದಮೇಲೆ ಸೋದಿಸಿಟ್ಕೊಳ್ಳಿ. ಆ ಎಣ್ಣೆನ ಡೈಲಿ ನೀವು ಮಾಮೂಲಿ ಅಪ್ಲೈ ಮಾಡ್ತೀರಲ್ಲ, ಆ ರೀತಿಯಾಗಿ ಡೈಲಿ ಅಪ್ಲೈ ಮಾಡೋದ್ರಿಂದನೂ ಕೂಡ ನಿಮ್ಮ ಕಂದು ಬಣ್ಣ ಇರೋ ಕೂದಲು ಕಪ್ಪಾಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಅಂದರೆ ತುಂಬ ದಪ್ಪವಾಗಿ ಕೂದಲು ಕೂಡ ಹೆಲ್ಪ್ ಮಾಡುತ್ತೆ, ಜೊತೆಗೆ ಉದ್ದವಾಗಿ ಕೂದಲು ಕೂಡ ಹೆಲ್ಪ್ ಮಾಡುತ್ತೆ. ತುಂಬ ಚೆನ್ನಾಗಿ ಆರೋಗ್ಯಕ್ಕೆ ಒಳ್ಳೆಯದು ಕೂಡ ಈ ರೀತಿಯಾಗಿ ನೀವು ಬಳಸ್ತಾ ಹೋದರೆ. ಖಂಡಿತವಾಗ್ಲೂ ಈ ರೀತಿಯಾಗಿ ನೀವು ಮಾಡಿ ನೋಡಿ, ಒಂದು ಸತಿ ಮಾಡಿ ನೋಡಿ. ಯಾವುದೇ ನೀವು ಮಾ ಈ ರೀತಿಯಾಗಿ ಹೇರ್ ಪ್ಯಾಕ್ ಮಾಡೋದ್ರಿಂದ ಒಂದೇ ದಿನದಲ್ಲಿ ರಿಸಲ್ಟ್ ಸಿಗೋದಿಲ್ಲ. ಸಾಮಾನ್ಯವಾಗಿ ಒಂದು ನಾಲ್ಕೈದು ಸತಿ ಬಳಸಿ ನಿಮ್ಗೆ ಇಷ್ಟ ಆಯಿತು ಅಂತಂದರೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. ಈ ರೀತಿ ಮಾಡೋದ್ರಿಂದ ಖಂಡಿತವಾಗ್ಲೂ ಒಂದೇ ತಿಂಗಳಲ್ಲಿ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಕಂದು ಬಣ್ಣ ಇರೋ ಕೂದಲು ಕಪ್ಪಾಗೋದಕ್ಕೆ ಇದು ಹೆಲ್ಪ್ ಮಾಡೇ ಮಾಡುತ್ತೆ. ನೀವು ಒಂದ್ಸತಿಯಾಗಿ ನಾನು ಹೇಳಿದೆಲ್ಲ ಹೇರ್ ಪ್ಯಾಕ್ನು ಮಾಡಿ ನೋಡಿ. ಅಕಸ್ಮಾತ್ ನಿಮ್ಮ ಕೂದಲಿಗೆ ಅಡ್ಜಸ್ಟ್ ಆಗಿ ಕಂದು ಬಣ್ಣದಿಂದ ಕಪ್ಪಾಗಿದ್ದರೆ ನನಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಇದ್ರ ಜೊತೆಗೆ ನಿಮಗೆ ಇನ್ಯಾವ್ಯಾವ ರೀತಿ ಹೇರ್ ಪ್ಯಾಕ್ಗಳು ಬೇಕು ಅಥವಾ ಯಾವ ರೀತಿಯಾಗಿ ಹೇರ್ ಗ್ರೋತ್ ಆಗೋದಕ್ಕೆ ನಿಮಗೆ ಹೇರ್ ಮಾಸ್ಕ್ಗಳು ಬೇಕಾಗುತ್ತೆ, ಆಮೇಲೆ ಯಾವ ಎಣ್ಣೆ ಬಳಸಿದ್ರೆ ಬೆಸ್ಟು, ಯಾವ ಶಾಂಪು ಬಳಸಿದ್ರೆ ಬೆಸ್ಟು ಅನ್ನೋದು ತಿಳ್ಕೊಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ. ನೆಕ್ಸ್ಟ್ ಟೈಮು ವೀಡಿಯೋ ಮಾಡ್ತೀನಿ. ಇದೇ ರೀತಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾಯಿರಿ, ಹಾಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. So thank you for watching. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.